ಹಲೋ
ನೀವು ಹೋರಿ ಅಧ್ಯಕ್ಷರೇ, ನೀವು ಮಾಡ್ರಿ. ಇಲ್ಲಿ ಹೊಂಟ್ರಿ. ಹೊಡೀರಿ ಅಲ್ಲಿ. ಅಲ್ಲಿ ಹಿಂದೆ. ಹಾಂ, ಎದರ್ ನೋಡ್ರಿ.
ಆ ಕಡೆ ನೋಡ್ರಿ ಸರ್, ನೀವು ಕುರ್ಚಿ ಹಿಡ್ಕೊಂಡು ಆ ಕಡೆ ನೋಡ್ರಿ.
ಅಲ್ಲಿ ಹೊಡೆದು
ಅಣ್ಣ ಟು
ಸಾಕಿ ಎಲ್ಲ ಇನ್ನವ್ರು ಎಲ್ಲ ಅಧ್ಯಕ್ಷ ಎಲ್ಲ.
अंसारी साहब.
Housing poor people for home development opening ceremony ಇದನ್ನು ಈಗಾಗಲೇ ನಡೆಸಿಕೊಟ್ಟಂಥ ಎಲ್ಲರಿಗೆ ಧನ್ಯವಾದಗಳು ಸಲ್ಲಿಸುತ್ತಾ, ಈ ಒಂದು ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ.
ದಮ್ರಿ ಅಂತ ಹೇಳಿನಿ, ಒಂದ್ ಕ್ಯಾಂಡಲ್ ನಿಂತ ಹಸು ಮಂದಿ ಹಚ್ಚಮಂತ ಹೇಳಿನಿ.
ಹಿಡ್ರಿ ಕೈ ಹಿಡ್ರಿ.
ಬನ್ಸೋಡೆ ಮೌನೇಶ್ವರ ಟ್ರಸ್ಟ್ ಅಧ್ಯಕ್ಷರು ಇವರಿಗೆ ಹಂಪಮ್ಮ ಇವರು. ಧನ್ಯವಾದಗಳು ಹಂಪಮ್ಮ ಮೇಡಮ್ ಅವರಿಗೆ. ಅದೇ ರೀತಿಯಾಗಿ ಧನ್ಯವಾದಗಳು ವಿಶ್ವನಾಥ್ ಸರ್ ಅವರಿಗೆ. ಧನ್ಯವಾದಗಳು ಪ್ರಕಾಶ್ ಸರ್ ಅವರಿಗೆ. ಹಾಗೆ ಶ್ರೀ ಪ್ರಕಾಶ್ ಎಸ್, ಗ್ರಾಮ ಪಂಚಾಯತಿ ಸದಸ್ಯರು, ಇವರಿಗೆ ಅನಿಲ್ ಚಕ್ರ ಅಂದರೆ ನನ್ನ ವತಿಯಿಂದ ಅವರಿಗೆ ಸನ್ಮಾನ ಸನ್ಮಾನ ಧನ್ಯವಾದಗಳು ಅವರಿಗೆ. ಹಾಗೆ ಜೋರಾದ ಚಪ್ಪಳೆಯೊಂದಿಗೆ ಸ್ವಾಗತಿಸಿ.
ಈಗಾಗಲೇ ಶ್ರೀ ದತ್ತಾತ್ರೇಯ ಕೆ ಬೊಮ್ಮನಹಳ್ಳಿ ಅಧ್ಯಕ್ಷರು, ರಾಮಜಿ ತರುಣ ಸಂಘ ಕಡಗಂಚಿ ಇವರು ವೇದಿಕೆಗೆ ಆಗಮಿಸಬೇಕಾಗಿ ಕೇಳಿಕೊಳ್ಳುತ್ತೇವೆ. ಧನ್ಯವಾದಗಳು ಅವರಿಗೆ. ಧನ್ಯವಾದಗಳು.
ಮಟ್ಟಿಗೆ ಒಂದು ಮಳೆಗಾಲ, ಚಳಿಗಾಲ, ಬೇಸಿಗೆ ಕಾಲು ಇವೆಲ್ಲ ತಡ್ಕೋಬೇಕಾದ್ರೆ ನಮ್ಮ ತಲೆ ಮೇಲೆ ಒಂದು ಛಾವಣಿ ಬೇಕು, ಛತ್ ಬೇಕು, ನೆರಳು ಬೇಕು. ಆ ಹಂತ ಒಂದು ಬಹಳ ಮಹತ್ವವಾದಂಥ ಕೆಲಸನ ಈ ಫೌಂಡೇಶನ್ದವರು, ಟ್ರಸ್ಟ್ನವರು ಈ ಗ್ರಾಮದಲ್ಲಿ ಸುಮಾರು ದಿನಗಳೈತೆ, ಆರೇಳು ತಿಂಗಳಿಗಿಂತ ಬಿಫೋರ್ ಇವರೆಲ್ಲ ಒಂದು ನಮ್ಗೆ ಸಂಪರ್ಕ ಮಾಡ್ಯಾರ. ಆದರೂ ಸಹ ಅದು ಮಾಡಲೇಬೇಕು ಅಂತ ನಾನು ಕೂಡ ಹಂಚ್ಕೊಂಡ್ಮೇಲೆ ಖಂಡಿತವಾಗಿ ನೀವು ಮಾಡ್ತಕ್ಕಂಥ ಕೆಲಸ ತುಂಬ ಒಳ್ಳೇದಾಗದ. ಅದು ನನ್ನ ಸಪೋರ್ಟ್ ಇದ್ದೇ ಇರ್ತದ ಮತ್ತು ಅವ್ರಿಗೆ ಗುರ್ತಾಗಿರ್ಲಿಕ್ಕಿಲ್ಲ. ಯಾಕಂದ್ರೆ ನಾನು ಮೂವತ್ತಾರು ವರ್ಷಗಳ ಕಾಲ ಬಡವ್ರ ಜೊತೆ ಕೆಲಸ ಮಾಡೀನಿ. ನಾನು ಎಷ್ಟು ವರ್ಷ? ಮೂವತ್ತಾರು ವರ್ಷಗಳ ಕಾಲ. ಬಹುಶಃ ನಿಮ್ ಕಡಗಂಚರಿ ಗೊತ್ತಿರ್ಲಕ್ಕಿಲ್ಲ ನಾ ಏನ್ ಮಾಡೀನಿ ಅಂತಕ್ಕಂಥದ್ದು.
ಸತ್ ಹೊಡಿತಿ ಹಿಂಗೆ ಮಾಡಿ.
ಏನು ಮಾಡಬೇಕು, ನನ್ನೂ ಸ್ವಲ್ಪ ಕರ್ಕೊಂಡು ಹೋಕ್ಕಿದ್ರು ಅವ್ರು. ಯಾಕಂದ್ರೆ ಭಾಳ ಕಷ್ಟ ಇರ್ತೈತೆ ರೀ. ರಿಯಲ ಕರೆಕ್ಟ್ ಅವರು ಟ್ರಸ್ಟ ಮತ್ತು ಜನರಿಗೆ ಸೇವಾ ಮಾಡ್ತಿದ್ರೆ ಫಂಡ್ಸ್ ರಿಲೀಸ್ ಆಕತಿ. ಎಲ್ಲಿಕಂದ್ರೆ ಭಾಳ ಈಗ ಸೂಕ್ಷ್ಮದಾವ. ಮೊದ್ಲಿನ ಗತೆ ಮೊದಲು ಟ್ರಸ್ಟ್ಗಳು ನಡೆಸ್ತಿದ್ರು, ಎಲ್ಲೋ ಇರ್ತಿದ್ರು, ಮನ್ಯಾಗ ನಡೆಸ್ತಿದ್ರು, ಏನೇನೋ ಮಾಡ್ತಿದ್ರು. ಹಾಗಿಲ್ಲ. ಇವರ ಅತ್ತಾರವ್ರ ಚೇರ್ಮನ್ರ ಭಾಳ ಕಾಳಜಿಪೂರ್ವಕವಾಗಿ ಕಾಳಜಿಪೂರ್ವಕವಾಗಿ ಅವರ ಕಳಕಳಿಯಂತ್ರ ಫಂಡ್ ರಿಲೀಸ್ ಮಾಡ್ಕೊಂಬಂದು ನಿಮಗೆ ಸಹಕಾರ ಮಾಡಕತ್ತಾರ. ಹಿಂಗ ಅವರಿಗೆ ನಾವು ನೀವು ಸಹಕಾರ ಕೊಡ್ನು, ಅವರು ನಿಮಗೆ ಸಹಕಾರ ಮಾಡ್ತಾರೆ. ಅದರಂತೆ ಐವತ್ತು ಇನ್ನೂ ಹೆಚ್ಚು ಜನರಿಗೆ, ಯಾಕಂದ್ರೆ ಕಡು ಬಡವರಿಗೆ ಇರಾಕ ನಮ್ಮ ದನ್ನಿ ಸರ್ ಹೇಳಿದ್ರು, ಈ ಭಾಗದ ಹುಟ್ಟು ಹೋರಾಟಗಾರವರು ಇವರು ಅವರೊಳಗೆ ನಾ ಸಣ್ಣವಿದ್ದಾಗ ಏನು ಮಾಡೀನಂತೂ ಹೇಳಿದ್ರು. ಇವತ್ತಿನ ದಿವಸ ಅವ್ರ ಇನ್ಸ್ಟಿಟ್ಯೂಟ್ಗೂ ಹೋಗಿದ್ವಿ ನಾವು. ಅದಕ್ಕಾಗಿ ಸಮಾಜದೊಳಗೆ ಸಮಾಜ ಪರಿವರ್ತನೆ ಆಗ್ಬೇಕಾದ್ರೆ ಸಮಾಜದೊಳಗೆ ಒಬ್ರು ನಾಯಕರು ದನಿ ಅಂತವ್ರು ಈ ಊರೊಳಗೆ, ಈ ಗಡಗಂಚಿ ಊರಿನ ಒಬ್ಬ ಹೋರಾಟಗಾರ, ನಾ ಮೊನ್ನೆ ಬಂದಾಗ ಒಂದು ಪೂರ್ವಭಾವಿ ಸಭೆಗೆ ಬಂದಾಗ ಅಂಬೇಡ್ಕರ್ ಅವರ ಮೂರ್ತಿ ಡಿಫ್ರೆಂಟ್ ಐತ್ರಿ ಅಂತ ಹೇಳಿನ ಅವ್ರಿಗೆ. ಹೌದ್ರಿ ಸಾವ್ಕಾರ ಅಂತಂದ್ರೆ ನನಗೆ ಮಾತಾಡಿನ ಅವ್ರಿಗೆ. ಯಾಕಂದ್ರೆ ಭಾಳ ಭಾಳ ಅಂದ್ರೆ ವಿಶೇಷವಾಗಿ ನಿರ್ಮಾಣ ಮಾಡ್ಯಾರ. ಅದಕ್ಕೆ ಇಲ್ಲಿ ಊರಿನವ್ರು ಎಲ್ಲರಿಗೆ ಇಷ್ಟೊಂದು ವಿಶೇಷವಾಗಿ ಅಂಬೇಡ್ಕರ್ ಅವರ ಮೂರ್ತಿ ನಿರ್ಮಾಣ ಮಾಡಿದ್ದಕ್ಕೂ ನಾವು ಅವ್ರಿಗೆ ಅಭಿನಂದಿಸ್ತೇನೆ. ಅದರಂತೆ ಆಲ್ ಅನ್ಸರ್ ಟ್ರಸ್ಟ್ ವತಿಯಿಂದ ಭಾಳ ಹಳ್ಳಿ ಒಳಗೆ ಹಿಂದೂ ಮಣಿ ಕಟ್ಟ್ಯಾರ ಅವ್ರು. ಅವನ್ನೆಲ್ಲ ರೆಕಾರ್ಡ್ಸ್ ತೋರಿಸಿದ್ರು ನನಗೆ. ಅದಕ್ಕೆ ಹಗಲು ರಾತ್ರಿ ಕೆಲಸ ಮಾಡ್ತಾರ, ವಿಶ್ವಾಸ ಇಡ್ರಿ. ಹಂಡ್ರೆಡ್ ಪರ್ಸೆಂಟ್ ನಿಮಗೇನು ಅವ್ರು ವಾಗ್ದಾನ ಮಾಡ್ಯಾರ ಅದ್ರ ಪ್ರಕಾರ ಸರ್ ಹೇಳಿದಂಗೆ ಮನಿ ಕಟ್ಟಿ ಕೊಡ್ತಾರ. ಚಲೋ ತಂಗೆ ಕೆಲಸ ಮಾಡ್ಕೋರಿ. ಮಾಡ್ಕೊಂಡು ಅದ್ರ ಓಪ್ನಿಂಗಕ್ಕೂ ಮುಂದೇನೈತಿ ಸರ್ ಬ ಬರ್ತಾರ, ಮತ್ತು ಅಧಿಕಾರಿಗಳು ಕರ್ಕೊಂಬಂದು ಓಪ್ನಿಂಗ್ ಏ ಓಪ್ನಿಂಗ್ ಮಾಡ್ತಾರ. ನೀವು ಏನರ ಅಡೆ ತಡೆ ಬಂದರೂ ಊರಿನ ಜನ ನೀವು ಬೆನಿಫಿಷರು ಮತ್ತು ಊರ ನಾಯಕರು ಸಹಕಾರ ಮಾಡ್ಬೇಕಂತೇಳಿ ತನ್ನ ನನ್ನನ್ನು ಇಲ್ಲಿ ಕರೆಸಿ ಸನ್ಮಾನಿಸಿ ನನ್ನ.
ಅವರಿಗೆ ಸುಮಾರು ಒಂದು ಆರೇಳು ತಿಂಗಳ ದಿನ ಆಯಿತು ಆ ಹುಡುಗರಿಗೆ ಹಂಚಿಕೆ ಆಗ್ತದೋ ಮತ್ತು ಅವರಿಗೆ ಹಂಚಿಕೆ ಹಾಕತ್ತದೋ ಹೇಳಿದ್ರು ನಮಗೆ. ಹೇಳಿದಾಗ ಆ ಹುಡುಗರಿಗೆ ಭೀ ನಾ ಸಪೋರ್ಟ್ ಮಾಡೀನಿ. ಯಾರು ಹಂಚಿಕೆ ಹಾಕ್ತಾರೋ ಅವ್ರ ನಂಬರ್ ಕೊಡ್ರಿ ಅಂತ ಹೇಳೀನಿ. ಸರ್ಗೆ ಭೀ ಹೇಳೀನಿ, ಯಾರು ನಿಮಗೆ ಯಾರ್ಯಾರು ಹಂಚಿಕೆ ಹಾಕ್ಯಾರೋ ಅವ್ರ ಒಂದು ಸ್ವಲ್ಪ ನಂಬರ್ ಕೊಡ್ರಿ ಅಂತ ಹೇಳೀನಿ. ಬಟ್ ಅವ್ರಿಗೆ ಯಾರು ಮಾತಾಡ್ರೋ ಅವ್ರಿಗೆ ಅವಾಗಿಂದ ಅವಾಗೆ ಮಾತಾಡಿ ತೋರ್ಸೀನಿ. ಕೇಳ್ರಿ, ಅವರು ನಮ್ಗೆ ಅವ್ರಿಗೆ ಮಾತಾಡೋದೇ ಬೇರೆ ಆಗ್ಯದ, ನನಗೆ ಮಾತಾಡೋದೇ ಬೇರೆ ಆಗ್ಯದ. ಬಟ್ ಇವತ್ತು ಬರಬೇಕಾಗಿತ್ತು, ಬಂದಿಲ್ಲ ಅವರು ಅನಿವಾರ್ಯ ಕಾರಣಕ್ಕಾಗಿ. ಇಲ್ಲಿ ಏನೇ ಸಪೋರ್ಟ್ ಬೇಕಾದ್ರೂ ಭೀ ನಾ ಎದುರು ನಿಂದ್ರ ಕೆಲಸ ಮಾಡಿಸ್ಕೊಡ್ತೀನಿ ಅಂತೇಳಿ ಇದಕ್ಕೆ ನಿಮಗೆ ಭರೋಸೆ ಕೊಡ್ತೀನಿ ಸರ್. ನೀವು ಯಾವಾಗ ಭೀ ಮಾಡಿರಿ, ನಾವು ಬೆಂಬಲವಾಗಿ ಕೊಡ್ತೀನಿ ಸರ್ ಅಂತೇಳಿ.
ಕಡಗಂಚಿ ಗ್ರಾಮ ಆಳಂದ್ ತಾಲೂಕಿನಲ್ಲಿ ಕಡು ಬಡವರಿಗೆ ಮನೆ ವಿತರಣೆ ಕಾರ್ಯಕ್ರಮ ಅಡಿಗಲ್ಲು ಸಮಾರಂಭ. ನಾವು ಸುಮಾರು ಸೈಯದ್ ಮೌಲಾನಾ ಅತ್ತರ್ ಅವರನ್ನು ಹತ್ತು ಹದಿನೈದು ವರ್ಷಗಳಿಂದ ನಾವು ಅವ್ರನ್ನ ಕಣ್ಣಾರೆ ಕಂಡಿದ್ದೇವೆ. ಕಲ್ಯಾಣ ಕರ್ನಾಟಕದಲ್ಲಿ ಕಲ್ಯಾಣ ಕರ್ನಾಟಕ, ಜೇವರ್ಗಿ, ಅಫ್ಜಲ್ಪುರ್, ಗುಲ್ಬರ್ಗ, ಯಾದಗಿರಿ, ರಾಯಚೂರು ಎಲ್ಲ ಕಡೆನೂ ಅವರು ತಮ್ಮ ಇನ್ಸ್ಟಿಟ್ಯೂಟ್ ಸಂಸ್ಥೆ ಅಲ ಅನ್ಸರ್ ಹಾಗೂ Mouneshwar people development charitable trust ಇವುಗಳ ಮುಖಾಂತರ ಸುಮಾರು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿಕೊಂಡು ಕಡು ಬಡವರನ್ನು ಗುರುತಿಸಿ ಕಡು ಬಡವರಿಗೆ ಒಂದು ಕುಟುಂಬದಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಮನೆ ಎಷ್ಟು ಅವಶ್ಯಕತೆ ಇದೆ ಅಂದರೆ ಅದೊಂದು ಬೇಸ್ಮೆಂಟ್ ಇಲ್ಲ. ಒಂದು ಮನುಷ್ಯಗ ಮನೆ ಇದ್ರೆ ಮಾತ್ರ ಅವನಿಗೂ ನೆಮ್ಮದಿ, ಅದು ಚಿಕ್ಕದಾಗಲಿ ದೊಡ್ಡದಿರಲಿ. ಯಾರ್ಯಾರು ಗುಡಿಸಲಲ್ಲಿ ವಾಸ ಮಾಡಬಾರ್ದು, ಗುಡಿಸಲನ್ನು ಒಂದು ಚಿಕ್ಕ ಅವರ ಒಂದು ಅನುದಾನದಲ್ಲಿ ಒಂದು ಮನೆ ಕಟ್ಟಿಕೊಟ್ಟು ಬಡವರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಅವರು ಕಟ್ಟ ಪಟ್ಟ ಕರಿ ಪರಿಶ್ರಮ ಒಂದೆರಡಲ್ಲ. ಮೌಲಾನ್ ಸೈಯದ್ ಅತ್ತಾರ್ ಅವರು ಈ ಮನೆಗಳು ಕಟ್ಟಬೇಕಂತ ಅವರಿಗೆ ಫಸ್ಟ್ ತಲೆಗೆ ಯಾಕೆ ಬಂತಂದ್ರೆ, ಮೊದಲು ಅವರಿಗೆ ಮನೆ ಇದ್ದಿಲ್ಲ. ಅವರು ಒಂದು ಕಡು ಬಡ ಕುಟುಂಬದಲ್ಲಿ ಹುಟ್ಟಿ ಕಡು ಬಡತನಲ್ಲಿ ಶಿಕ್ಷಣ ಪಡೆದು ಕಡು ಬಡತನದಲ್ಲಿ ಎನ್ ಜಿ ಒ ಟ್ರಸ್ಟ್ ಎಂಬ ಒಂದು ಯಾರು ಬಹಳಷ್ಟು ಮಟ್ಟಿಗೆ ಯಾರು ಇಷ್ಟ ಕೈ ಹಾಕಕ್ ಹೋಗಲ್ಲ. ಅವರು ಪರಿಶ್ರಮ ಪಟ್ಟು ಒಂದು ಎನ್ ಜಿ ಒ ತೆಗೆದು ಸುಮಾರು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ತಮ್ಮ ಕೈಯಾರ ನೂರು ಎರಡ್ನೂರು ಎನ್ ಜಿ ಒಗಳನ್ನು ಸ್ಥಾಪನೆ ಮಾಡಿಕೊಟ್ಟಿದ್ದಾರೆ. ಇವತ್ತು ನಾನು ನಿಮ್ಮ ಮುಂದೆ ಬಂದು ಮೈಕ್ ಹಿಡ್ದು ಮಾತಾಡ್ತೀವಿ ಅಂದ್ರೆ ನಂದು ಒಂದು ಎನ್ ಜಿ ಒ ಮಾಡಿಕೊಟ್ಟು ಇಲ್ಲಿಗೆ ಆರು ವರ್ಷ ಆಯಿತು. ನಮ್ಮ ಎನ್ ಜಿ ಒಗಳನ್ನು ತಮ್ಮ ಜೊತೆ ಸೇರಿಸಿಕೊಂಡು ಅವರ ಸಂಯೋಗದಲ್ಲಿ ಮಾರ್ಗದರ್ಶನ ನೀಡುತ್ತಾ ಕಡು ಬಡವರಿಗೆ ಮನೆಗಳನ್ನು ಕಟ್ಟಿಕೊಡುತ್ತಾ ಹಳ್ಳಿಗಳಲ್ಲಿ ಉದ್ಯೋಗಕ್ಕಾಗಿ ಹೈನುಗಾರಿಕೆಗೆ ಹೈನುಗಾರಿಕೆ ಹಸುಗಳನ್ನು ನೀಡುತ್ತಾ ಇಲ್ಲಿವರೆಗೂ ಕಾರ್ಯಕ್ರಮ ಮಾಡಿಕೊಂಡು ಬಂದಿದ್ದಾರೆ. ಕಡಗಂಚಿ ಗ್ರಾಮದಲ್ಲಿ ನಾವು.
ಊರ ಕಡಗಂಚಿ ಸೈಯದ್ ಸರ್ ಅವರು ನಮ್ಮ ಅವ್ರ ತಕ್ಕ ನಾವು ಹೋಗಿದ್ದೇವೆ. ನಮ್ಗೆ ಮನೆ ಅತಿ ಕಡೆ ಬಡ್ರಿದ್ದಿದ್ದೆವು, ನಮಗೆ ಒಂದು ಪನ್ನಾಸ್ ಮನೆಗಳು ಮಾಡ್ಯಾರ. ಅದಕ್ಕೆ ಗುಡ್ಸಲ್ದಾಗೆ ಇದ್ದಿದ್ದೇವೆ ರೀ, ಮಾಡ್ಯಾರ, ನಮ್ಗೆ ಸೌಲಭ್ಯ ಮಾಡ್ಯಾರ ರೀ. ನಮ್ಮ ಕಡೆಯಿಂದ ಧನ್ಯವಾದ ಹೇಳ್ತೇವೆ ರೀ ಅವ್ರಿಗೆ ಸರ್. ಹಾಂ, ನಮ್ಮ ಹೆಸ್ರು ಶಿವಲೀಲಾ ರೀ, ಕಡಗಂಚಿ ರೀ.
ಇಲ್ಲ ಇಲ್ಲ, ದೂರ ಅದ. ಹಾಂ, ಹೇಳ್ರಿ.
ಸರ್ ನಮಸ್ಕಾರ ರೀ, ನನ್ನ ಹೆಸರು ನಿಂಗಮ್ಮ ರೀ, ದೊಡ್ಡನೂರು ರೀ. ನಾವು ನಮ್ಗೆ ಮನೆ ಇದ್ದಿದ್ದಿಲ್ಲ ರೀ. ಸಯ್ಯ ಸರ್ ಬಂದು ನಮ್ಗೆ ಮನೆ ಕಟ್ಕೊಡ್ತೀನಿ ಅಂತ ಹೇಳಿ ಹಾಕ್ಸ್ಯಾರ ಮನೆ. ಮನೆ ಏನು ಅನ್ಬೇಕ್ರಿ
ಧನ್ಯವಾದಗಳು.
ದೊಡ್ಡನೂರಾಗ ರೀ.
ದನ್ನೂರು ಒಳಗೆ ಎಷ್ಟು ಮನೆ ಅಮ್ಮ?
ಆರು ಜನ ರೀ.
ಆರು ಮಂದಿ ಮನೆ.
ಹಾಂ, ಆರು ಜನಕ್ಕೆ ಮನೆ ಇದ್ದಿದ್ದಿಲ್ಲ ರೀ. ನಾ ನಾವು ಅವ್ರ ಹತ್ರ ಹೋಗಿದ್ದೇವೆ ರೀ, ಮನೆ ಮಾಡಿರಿ ಸರ್ ಅಂತ. ಆಯ್ತಮ್ಮ ಮಾಡ್ತೀನಿ ಅಂತೇಳಿ ಅಂದು ಅಂದ ಅಂದಕ್ಕೆ ಸರ್.
ಮೊದಲು ಎಂಥದ್ದು ಮನೆ ಇತ್ತು ನಿಮ್ದು?
ಮೊದಲು ಗುಡ್ಸಿಲು ಇತ್ತು ರೀ, ಪತ್ರೆ ಛತ್ ಹಾಕ್ಕೊಡ್ತೀನಿ, ಛತ್ ಕಟ್ಟಿ ಕೊಡ್ತೀನಿ ಅಂದಾರೆ ರೀ.
ಈಗ ಯಾವ್ದು ಮನೆ ಕಟ್ಕೊಡ್ತೀನಿ ಅಂದಾರ ಅವರು?
ಆರ್ಸಿಸಿ ಮನೆ ರೀ. ಆಯ್ತು, ಅಷ್ಟೇ ರೀ.
ಓಕೆ, ಧನ್ಯವಾದ.
ಇನ್ನತನ ನಿಂದಿರ್ಸಿನ್ರಿ ಆ ಮನೆ, ಇನ್ನತನ ನಿಂದಿರ್ಸಿನಿ. ಆ ಮನೆಗೆ ಅವ್ರ ಮನೆಗೆ ಭೇಟಿ ಆದೆವು, ಅವ್ರ ಗಂಡಗೆ ಭೇಟಿ ಆದೆವು, ಹೆಂಡ್ತಿಗೆ ಭೇಟಿ ಆದೆವು. ಅವ್ರ ಆ ಒಂದು ಮುದುಕಿ ಕುಂತಿದ್ದಳು ಮಗ್ಗಲ್ಕ. ಆಯಿ ಆಯಿ ನಿಮ್ಗೆ ನಿಮ್ಮ ಮಗ ನಿಮ್ಗೆ ನಿಮ್ಮ ಸೊಸಿ ನಿಮ್ಮ ಮಗ ನಿಮ್ಗೆ ಭಾಳ ಇದು ಆರಿಲ್ಲ, ಏನಂತಾರೆ, ನೋಡ್ತಾರ ಇಲ್ಲ ನೋಡ್ತಾರ ಇಲ್ಲ. ಆ ಆಯಿ ನನ್ನ ತಾಯಿ ಸಮಾನ ಸರಫ್ಲ ಚಾಲು ಮಾಡಿಬಿಟ್ರು. ಸ್ಪಾಟ್ನಾಗೆ ಹರಿದಾಗ್ಬಿಟ್ಟೆ ಪೇಪರ್. ಇಲ್ಲಿ ಹರಿದ್ರ ಕೇಳ್ರಿ. ಯಾವತ್ತಿಂತ ನಾನು ಈ ಆಯಿ ನನ್ನ ಮಗ ನನ್ನ ಸೊಸೆ ಅಂತ ಹೇಳಲ್ಲೋ ತಮ್ಮ ಮನೆ ನಾವು ಸ್ಟಾಪ್ ಮಾಡಿಬಿಡ್ತೀನಿ, ಸ್ಟಾಪ್ ಮಾಡಿಬಿಡ್ತೀನಿ. ಯಾಕಂದ್ರೆ ನಾವು ಮಗನಿಗೆ ಸೊಸೆಗೆ ಆರ್ ಸಿ ಸಿ ಮಗನ ಮನ್ಯಾಗ ಇಟ್ಟೇವು ಅಂತಂದ್ರೆ ಆ ಮುದುಕಿ ಅವ್ರಿಗೆ ಬಿಟ್ಟು ನನಗೆ ಸಪ ಸರ ಸರಾಪ್ಸ್ತಾಳ, ನನಗೆ ಸರಾಪ್ಸ್ತಾಳ. ಯಾಕಂತಂದ್ರೆ ಆ ಝುಪ್ಡಾಗಿದ್ರು ನನ್ನ ಮಗ ನನ್ನ ಸೊಸೆ ನನಗೆ ಕರೆಯಲ್ಲ, ಯಾರಪ್ಪ ಕಟ್ಟಿ ಕೊಟ್ಟವ ಅಂತ ಸರಪ್ಸ್ಲಕ್ಕೆ ಚಾಲು ಮಾಡ್ತಾಳೆ. ಅದಕ್ಕಲ್ಲೇ ಯಾರ ತಂದೆ ತಾಯಿ ಯಾರ, ಯಾರ ತಾಯಿ ಯಾರ, ಯಾರ ತಂದೆ ಯಾರ, ಅವ್ರಿಗೆ ನೀವು ಒಳ್ಳೇದು ನೋಡ್ಕೊಂಡ್ರೆ ನಾವು ಮನೆ ಕೆಲಸ ಚಾಲು ಮಾಡ್ತೀವಿ.
ಇಲ್ಲ ಅಂದರೆ ಇಲ್ಲ. ಯಾರು ಅತ್ತಿ ಮಾವ ಹಾರ, ಅತ್ತಿ ಹಾಳ ಯಾ ಮಾವ ಹಾರ, ಅವರಿಗೆ ನೀವು ನೋಡ್ಕೊಂಡ್ರೆ ನಾವು ಚಾಲು ಮಾಡ್ತೀವಿ. ಇಲ್ಲಿಕಂದ್ರೆ ಅವ್ರ ಮನೆ ಕ್ಯಾನ್ಸಲ್. ಮನೆ ಕಟ್ಟಿದ್ರು ಓಪನಿಂಗ್ ಮಾಡಿದ್ರು ಬುಲ್ಡೋಜರ್ ಹಚ್ಕೇಸಿಂದ ನಾ ಕೆಡಿಸ್ಲಕ್ಕೆ ಹಚ್ತೀನಿ ಮನೆಗಳು. ಇದು ತಿಳ್ಕೊರಿ. ಇದು ಇದು ಒಂದು ನಂದು ಉದ್ದೇಶ, ಇದು ಬಿಟ್ಟು ಯಾವುದೇ ವಿದ್ ಉದ್ದೇಶ ಇಲ್ಲ. ನೀವು ಎಷ್ಟು ಕೊಡ್ಬೋದು? ಹತ್ತು ಸಾವಿರ ಕೊಡ್ಬೋದು, ಇಪ್ಪತ್ತು ಸಾವಿರ ಕೊಡ್ಬೋದು. ನನ್ನ ಅಕೌಂಟ್ ನನ್ನ ಅಕೌಂಟ್ನಾಗ ಹದಿನೆಂಟು ಕೋಟಿ ರೂಪಾಯಿ ಅವ, ಹದಿನೆಂಟು ಕೋಟಿ ರೂಪಾಯಿ ಅವ, ಇನ್ನೂ ಅವ. ಆದ್ರೆ ಯಾಕೆ ಹೇಳಕತ್ತೀನಿ ಈ ಸಂದರ್ಭದಲ್ಲಿ ಹೇಳಬಾರ್ದು ಆ ಮಾತು. ಯಾಕೆ ಯಾಕೆ ಹೇಳಕತ್ತೀನಿ ಅಂತಂದ್ರೆ, ಸರ್ ಏನೋ ರೊಕ್ಕದ ಆಸೆಗಾಗಿ ಮಾಡ್ಲಕತ್ತಾರೇನು. ನೀವು ಎಷ್ಟು ಕೊಡ್ಬೋದು? ಹತ್ತು ಸಾವಿರ ಕೊಡ್ಬೋದು, ಇಪ್ಪತ್ತು ಸಾವಿರ ಕೊಡ್ಬೋದು, ಐವತ್ತು ಸಾವಿರ ರೂಪಾಯಿ ಕೊಡ್ಬೋದು. ನನಗೆ ದೇವ್ರು ಕೊಟ್ಟಾನ ಹದಿನೆಂಟು ಕೋಟಿ ರೂಪಾಯಿ ನನ್ನ ಅಕೌಂಟ್ನ. ನಾವೊಬ್ಬ ಕೂಲಿ ಕೂಲಿ ಕಾರ್ಮಿಕನ ಮಗ, ಕೂಲಿ ಕಾರ್ಮಿಕನ ಮಗ ನಾನು. ನನ್ನ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರರೇ, ನಾ ಒಂದು ಒಂದೇ ಶಬ್ದ ನಾ ಏನು ಹೇಳ್ಬೇಕಂದ್ರೆ, ದಯಮಾಡಿ ನಿಮ್ಮ ಕೈ ಮುಗಿದು ಹೇಳ್ತೀನಿ, ನಿಮ್ಮ ಮನ್ಯಾಗ ನಿಮ್ಮ ತಂದೆ ತಾಯಿ ಅತ್ತಿ ಮಾವ ಇದ್ರೆ ನೋಡ್ಕೋರಿ. ಇದು ಒಂದೇ ನಂದು ಉದ್ದೇಶ. ಪ್ರಯತ್ನ ಮಾಡ್ಲಕತ್ತೀವಿ, ದೇವ್ರ ದಯಲಿಂದ ಯಶಸ್ವಿ ಆಗ್ಯದ.
ಯಾವ್ಯಾವ ಸಂಸ್ಥೆ ಜೋಡ್
ನಮ್ಮ ಸ Al Ansar foundation trust, Mounesh poor people development welfare charitable trust, Shubham educational and charitable trust, Allam Prabhu urban and rural development welfare charitable trust ಮತ್ತು Mailar Lingeshwara foundation trust, A P J Abdul Kalam A P J Abdul Kalam foundation trust ಮತ್ತು ಮತ್ತಿತರ ಇಪ್ಪತ್ತೈದು ಟ್ರಸ್ಟ್, ನಮ್ಮ ನಾಲ್ಕು ಮದರ್ ಟ್ರಸ್ಟ್ ಇದ್ದಾವೆ. ಅದ್ರಾಗ ಇಪ್ಪತ್ತೈದು ಅಂಗಸಂಸ್ಥೆಗಳಿದ್ದಾವೆ. ಅವು ಎಲ್ಲರೂ ಕೂಡಿ ನಾವು ಕಲ್ಯಾಣ ಕರ್ನಾಟಕನಾಗ ಗುಡಿಸಲು ಮುಕ್ತ ಜಿಲ್ಲೆಗಳು ಮಾಡಬೇಕಂತ ಪ್ರಯತ್ನ ಮಾಡ್ಲಕತ್ತೀವಿ ಸರ್.
ಸರ್, ಯಾಕೆ ತಮಗೆ ಈ ರೀತಿಲೇ ಬಂದಿದೆ ತಲೆಗೆ ನೀವು ಮಾಡ್ಕೊಡ್ಬೇಕು?
ಸರ್, ನಾನು ಒಬ್ಬ ಕಷ್ಟ ಬಡಪಾಯಿ ಬಡಪಾಯಿ ಮಗ. ಹಮಾಲ್ ನಮ್ಮ ನಮ್ಮ ತಂದೆಯವರು ಹಮಾಲಿ ಮಾಡ್ತಿದ್ರು. ಅವಾಗ ನನಗೆ ಇವ ಯಾರೋ ಹೆಣ್ಣು ಕೊಟ್ಟಿಲ್ಲ ಮನೆ ಸಲುವಾಗಿಯೇ. ಈಗ ನನ್ನಂಥ ವಿದ್ಯಾವಂತಗ ಬುದ್ಧಿವಂತಗ ಮನೆ ಕಟ್ಟಿ ಕೊ ಹೆಣ್ಣು ಕೊಟ್ಟಿಲ್ಲ ಅಂತಂದ್ರೆ ಇನ್ನು ಎಷ್ಟೋ ಅನೇಕ ಯುವಕರಾರ. ಸೊ ಈ ಮನೆ ಇಲ್ಲಪ್ಪ, ನಿಮ್ದು ಮನೆ ಇಲ್ಲ, ಹೊಲ ಇಲ್ಲ, ಏನೂ ಇಲ್ಲ, ನಾವು ಹೆಣ್ಣು ಕೊಡಲ್ಲ ಅಂತೇಳಿ ರಿಜೆಕ್ಟ್ ಮಾಡ್ತಾರೆ. ಅದ್ರ ಸಲುವಾಗಿ ಮಿನಿಮಮ್ ನಮ್ಮ ಸ ಕೈಲಿ ಎಷ್ಟು ಸಾಧ್ಯ ಆಗ್ತದೋ ಉಚಿತವಾಗಿ, ಫ್ರೀಯಾಗಿ, ಯಾವುದೇ ದೇಣಿಗೆಯಿಂದ ಇಲ್ಲ, ಯಾವುದೇ ಇದು ಇಂದ ಇಲ್ಲ, ಓನ್ಲಿ ಯಾವುದೇ ಕ ಸರ್ಕಾರದಿಂದ, ಸ್ಟೇಟ್ ಗೌರ್ಮೆಂಟ್ ಸರ್ಕಾರದಿಂದ ಇಲ್ಲ, ಸೆಂಟ್ರಲ್ ಗೌರ್ಮೆಂಟ್ ಸರ್ಕಾರದಿಂದ ಇಲ್ಲ, ವಿತೌಟ್ ಸಹಾಯ, ಓನ್ಲಿ ಎಮ್ ಎನ್ ಸಿ ಕಂಪ್ನಿಗಳಿಂದ ಸಹಾಯ ತೊಗೊಂಡು, ದಾನ ತೊಗೊಂಡು ಈ ಅತಿ ಕಡು ಬಡವರಿಗೆ ನಾವು ಮನೆ ಕಟ್ಟಿಕೊಳ್ಳಕತ್ತೀವಿ ಸರ್.
ಸರ್, ಇದು ಎಮ್ ಎನ್ ಸಿ ಕಂಪ್ನಿ ನೀವು ಏನು ಹೇಳಿ ಹೋಗ್ತೀರಿ ಅವ್ರ ಹತ್ರ? ಅಂದ್ರೆ ಈ ಥರ ನಮ್ಮ ಸ- ಕಲ್ಯಾಣ ಕರ್ನಾಟಕದಾಗ
ಹಾಂ ಸರ್, ಈ ಕಲ್ಯಾಣ ಕರ್ನಾಟಕನಾಗ ಈ ಹಳ್ಳಿಯಾಗ ಇಷ್ಟಿಷ್ಟು ಬೆಲೆ ಬೆನಿಫಿಷಿಯರ್ ಫಲಾನುಭವಿಗಳಾರ, ಇವ್ರ ಮನೆ ಇಲ್ಲ, ಇವ್ ಅವ್ರಿಗೆ ಛಾಯಾಚಿತ್ರನ ತೋರಿಸ್ತೀವಿ, ವಿಡಿಯೋ ಮಾಡಿನೂ ತೋರಿಸ್ತೀವಿ. ಅವ್ರಿಗೆ ಅವಾಗ ಅವ್ರ ನಂಬಿಕೆ ಬಂದು ನಮ್ಗೆ ಡೊನೇಷನ್ ಮಾಡ್ತಾರೆ ಸರ್.
ಸರ್, ಸಾಕಷ್ಟು ಕಷ್ಟ ಬಂದಿದೆ ಅಂತ ಹೇಳಿದ್ರೆ ಯಾವ ಥರ ಕಷ್ಟ ಬಂದಿದೆ?
ಆ ಸರ್, ಈ ಕೆಲಸ ಈ ಇದು ಪ್ರಯತ್ನ ಒಂದು ಈಗ ನಾ ಯಶಸ್ವಿಯಾಗಿ ತಮ್ಮ ಎದುರು ನಿಂತು ನಿಲ್ಲಲಿಕ್ಕೆ ಕಾರಣ ಅದು ನಂದು ಒಂದು ಇದು ಸರ್, ಒಂದು ಗಟ್ಟಿಯಾಗಿ ಧೈರ್ಯ. ಅನೇಕ ಸಮಸ್ಯೆಗಳು ಬಂದವು ಸರ್. ಯಾರೋ ನನ್ನ ಮೇಲೆ ಅನೇಕ ಕೇಸುಗಳು ಹಾಕಿದರು, ಈ ಕೆಲಸ ಬಿಡ್ರಿ ಅಂಥೇಳಿ. ಅನೇಕರು ನನ್ನ ಮ್ಯಾಗೆ ದಬ್ಬಾಳಿಕೆ ಮಾಡಿದರು. ಅನೇಕ ಪುಂಡ ಪುಂಡ ಪೊಖರಿಗಳನ್ನು ನನ್ನ ಮೇಲೆ ನನ್ನ ನನ್ನ ಆಫೀಸ್ಗೆ, ನನ್ನ ಕಚೇರಿಗೆ ಕಳಿಸಿ ನನ್ನ ನನಗೆ ಹೊಡೆಸಿದರು. ಆದರೂ ನಾನು ಏನದ ಈ ಕೆಲಸ ಬಿಟ್ಟು ನಾನು ಭಯಪಡಲಿಲ್ಲ. ನನ್ನ ಧೈರ್ಯದಿಂದ ಏನದ ಈ ಕೆಲಸ ಸಕ್ಸಸ್ ಮಾಡಿದ್ದೇನೆ.
ಸರ್, ಈ ಮುಂದೆ ಏನೇನು ಮಾಡ್ಬೇಕಂತ ಇದೇ ಥರ ಸಂಬಂಧ?
ಇದೇ ಥರ ನಾವು ಕಲ್ಯಾಣ ಆಲ್ರೆಡಿ ಕರ್ನಾಟಕ ಕರ್ನಾಟಕ ಗುಡಿಸಲು ಮುಕ್ತ ಜಿಲ್ಲೆ ಮಾಡ್ಬೇಕಂತ ಪ್ರಯತ್ನ ಶತಸಿದ್ಧ ಇದ್ದೀವಿ. ಆದರೆ ಅಷ್ಟು ಆಗಲ್ಲ. ಈಗ ಕಲ್ಯಾಣ ಕರ್ನಾಟಕ ಎಷ್ಟು ಏಳು ಜಿಲ್ಲೆಗಳು, ಎಂಟು ಜಿಲ್ಲೆಗಳಿದ್ದಾವೆ, ಆ ಜಿಲ್ಲೆಗಳಿಗೆ ಹತ್ತು ವರ್ಷದಲ್ಲಿ ಗುಡಿಸಲು ಮುಕ್ತ ಜಿಲ್ಲೆಗಳು ಮಾಡಬೇಕಂತ ಪ್ರಯತ್ನ ಮಾಡ್ಲಾಕತ್ತೀವಿ ಸರ್.
ತಮ್ಮ ಹೆಸರು?
ನನ್ನ ಹೆಸರು ಸೈಯದ್, ಅಲ್ ಅನ್ಸಾರ್ ಫೌಂಡೇಶನ್ ಟ್ರಸ್ಟ್ ಅಧ್ಯಕ್ಷರಿದ್ದೆ.
ಸರ್, ಸ್ವಲ್ಪ ಮುಂದಕ್ಕೆ.